ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ DK blogger. ನಾವು ಇವತ್ತು ಏನು ತೋರ್ಸಾತೇವೆ ಅಂದ್ರೆ ನಮ್ಮ ಬೆಳಗಾವಿಯ ನಂದಗಡದಲ್ಲಿರುವ ಸಂಗೊಳ್ಳಿ ರಾಯಣ್ಣವರ ಸಮಾಧಿಯನ್ನ ಈ ವಿಡಿಯೋದಲ್ಲಿ ತೋರಿಸ್ತೇನೆ ಅಂತ. ಮತ್ತು ಈ ವಿಡಿಯೋದಲ್ಲಿ ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆ ಕೂಡ ಸ್ವಲ್ಪ ಹೇಳ್ತೀನಿ. ಮತ್ತು ನೀವು ಅಲ್ಲಿ ವಿಸಿಟ್ ಮಾಡ್ಬೇಕಂದ್ರೆ ಲೊಕೇಶನ್ ಡಿಸ್ಕ್ರಿಪ್ಷನ್ ಆಗೈತಿ, ಒಂದ್ಸಲ ವಿಸಿಟ್ ಮಾಡ್ರಿ ಪ್ಲೇಸಿಗೆ. ಬನ್ನಿ, ಇವತ್ತು ಹೋಗೋಣ, ಅಲ್ಲಿ ಯಾವ ರೀತಿ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ಅಂತ ಬನ್ನಿ.
ಸಂಗೊಳ್ಳಿ ರಾಯಣ್ಣ ಅವರ ಬಗ್ಗೆ ಹೇಳ್ಬೇಕಂದ್ರೆ, ಸಂಗೊಳ್ಳಿ ರಾಯಣ್ಣ ಅವರು 15 ಆಗಸ್ಟ್ 1798ರಂದು ಜನಿಸಿದರು. ಒಬ್ಬ ಭಾರತೀಯ ಸೇನಾ ನಾಯಕ, ಬೆಳಗಾವಿ ಜಿಲ್ಲೆಯಲ್ಲಿ ಜನಿಸಿದರು. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರು ರಾಜಪ್ರಭುತ್ವದ ರಾಜ್ಯ ಎಂದು ಕರೆಯುತ್ತಿದ್ದ ಕಿತ್ತೂರು ಚೆನ್ನಮ್ಮ ಆಳ್ವಿಕೆ ನಡೆಸಿದ ಕಿತ್ತೂರಿನ ಸೇನೆಯಲ್ಲಿ ಹಿರಿಯ ಕಮಾಂಡರ್ ಆಗಿ ಸೇವೆ ಸಲ್ಲಿಸಿದ್ದರು. 1824ರಲ್ಲಿ ಚೆನ್ನಮ್ಮನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ವಿಫಲ ದಂಗೆಯನ್ನು ನಡೆಸಿದ ನಂತರ ರಾಯಣ್ಣ ಭಾರತದಲ್ಲಿ ಕಂಪನಿಯ ಆಡಳಿತವನ್ನು ವಿರೋಧಿಸುತ್ತಲೇ ಇದ್ದರು. ಇಐಸಿ ಅಧಿಕಾರದ ವಿರುದ್ಧ ಮತ್ತೊಂದು ದಂಗೆಯನ್ನು ನಡೆಸಿದ ನಂತರ ಅವರನ್ನು ಅಂತಿಮವಾಗಿ ಬ್ರಿಟಿಷರು ಸೆರೆಹಿಡಿದರು. 1831ರಲ್ಲಿ ಗಲ್ಲಿಗೇರಿಸಿದರು. ಅವರು ಭಾರತೀಯ ಸ್ವಾತಂತ್ರ್ಯದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದರು. ಅವರ ಸ್ಮಾರಕ ಪ್ರತಿಮೆಯನ್ನು ಬೆಳಗಾವಿ ಸಂಗೊಳ್ಳಿ ಗ್ರಾಮದಲ್ಲಿ ನಿರ್ಮಿಸಲಾಗಿದೆ. ರಾಯಣ್ಣನ ಆಪ್ತ ಸಂಚರರಾದ ಸಂಗೊಳ್ಳಿ ಬಿಚ್ಚುಗತ್ತಿ ಚನ್ನಬಸಪ್ಪ ಅವರು ರಾಯಣ್ಣನ ಸಮಾಧಿಯ ಮೇಲೆ ಆಲದ ಸಸಿಯನ್ನು ನೆಟ್ಟರು. ಅದು ಇಂದಿಗೂ ಅಲ್ಲೇ ಉಳಿದಿದೆ. ಅವರ ಸಮಾಧಿಯ ಬಳಿ ಒಂದು ಸ್ತಂಭವನ್ನು ಸಹ ಸ್ಥಾಪಿಸಲಾಗಿದೆ. ಕರ್ನಾಟಕ ಸರ್ಕಾರವು ಒಂದು ಶಾಲೆ, ಒಂದು ಶಿಲಾ ಉದ್ಯಾನವನ ಮತ್ತು ಒಂದು ವಸ್ತು ಸಂಗ್ರಹಾಲಯ ರಾಯಣ್ಣನ ಹೆಸರಿನ ಮೇಲೆ ನಿರ್ಮಿಸಿದ್ದಾರೆ. ಮತ್ತು ಇಂದಿಗೂ ಆ ಆಲದ ಮರದ ಬಳಿ ಜನ ಬಂದು ಅಲ್ಲಿ ಹುಟ್ಟಿದರೆ ಸಂಗೊಳ್ಳಿ ರಾಯಣ್ಣನಂತಹ ಮಗ ಹುಟ್ಟಲಿ ಎಂದು ತೊಟ್ಟಿಲನ್ನು ಕಟ್ಟುತ್ತಾರೆ. ಮತ್ತು ನೀವು ಸಂಗೊಳ್ಳಿ ರಾಯಣ್ಣವರ ಬಗ್ಗೆ ಒಂದು ಇತಿಹಾಸ ಪೂರ್ತಿಯಾಗಿ ಒಂದು ವಿಡಿಯೋ ಬೇಕಂದ್ರೆ, ನಾ ಮೊದ್ಲ ಸಂಗೊಳ್ಳಿ ರಾಕ್ ಗಾರ್ಡನ್ ಬಗ್ಗೆ ಅಲ್ಲಿ ಅವರ ಪೂರ್ತಿ ಒಂದು ಇತಿಹಾಸವನ್ನು ಬಿಡಿಸಿದ್ದಾರೆ. ನೀವು ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ಅದ್ರದ್ದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟೇನಿ, ಹೋಗಿ ಅದನ್ನು ಒಂದ್ಸಲ ಚೆಕ್ ಮಾಡಿ. ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.